ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಪಶ್ಚಿಮ ಬಂಗಾಳದ ಆರ್ಜಿ ಕಾರ್ ವೈದ್ಯಕೀಯ ಕಾಲೇಜಿನಲ್ಲಿ ಕರ್ತವ್ಯನಿರತ ವೈದ್ಯೆಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆಗೈದ ಘಟನೆಯನ್ನ ಖಂಡಿಸಿ ಶನಿವಾರ ತಾಲೂಕಾ ಆಸ್ಪತ್ರೆಯಲ್ಲಿ ವೈದ್ಯರು, ಸಿಬ್ಬಂದಿ ಪ್ರತಿಭಟನೆಯನ್ನ ನಡೆಸಿದರು. ಪ್ರತಿಭಟನೆಯಲ್ಲಿ ಡಾಕ್ಟರ್ ಹಸನ್ ಡೋಂಗ್ರಿ ಬೀಳಗಿ ಮಾತನಾಡಿ, ಅಗತ್ಯ ತುರ್ತು ಸೇವೆಗಳನ್ನು ಹೊರತುಪಡಿಸಿ ಇನ್ನುಳಿದ ಸೇವೆಗಳನ್ನು ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದ್ದೇವೆ. ಎಲ್ಲ ವೈದ್ಯಾಧಿಕಾರಿಗಳು ಹಾಗೂ ಆಸ್ಪತ್ರೆಯಲ್ಲಿನ ಎಲ್ಲ ಸಿಬ್ಬಂದಿ ವರ್ಗದವರು ಪ್ರತಿಭಟನೆಗೆ ವ್ಯಾಪಕ ಬೆಂಬಲವನ್ನ ನೀಡಿದ್ದಾರೆ. ಇಂತಹ ಘಟನೆಗಳು ನಾಗರಿಕ ಸಮಾಜದಲ್ಲಿ ತಲೆ ತಗ್ಗಿಸುವಂತೆ ಮಾಡುತ್ತವೆ ಎಂದರು.
ರೇಪ್ ಆ್ಯಂಡ್ ಮರ್ಡರ್ 9ನೇ ತಾರೀಕು, August 9ನೇ ತಾರೀಕು ಅದು ಮಾಡೋದ್ರಿಂದ, ಆ ಕಾರಣದಿಂದ ಎಲ್ಲ ಇಡೀ ಭಾರತದಾದ್ಯಂತ OPD ಸರ್ವಿಸನ್ನು ಎಲ್ಲ ಕಡೆ ಬಂದ್ ಮಾಡಲಾಗಿದೆ. ಓನ್ಲಿ ಎಮರ್ಜೆನ್ಸಿ ಸರ್ವಿಸ್, ತುರ್ತು ಚಿಕಿತ್ಸೆ ಅಷ್ಟೇ ಚಾಲು ಇರ್ತದೆ. ಅದರಿಂದ ನಾವು ನಮ್ಮ ಮುದ್ದೇಬಿಹಾಳ ತಾಲೂಕು ಹಾಸ್ಪಿಟ್ಲಲ್ಲೂ ಅದನ್ನೇ ಫಾಲೋ ಮಾಡ್ತಿದ್ದೀವಿ. ಓನ್ಲಿ ಎಮರ್ಜೆನ್ಸಿ ಸರ್ವಿಸ್ ಅಷ್ಟೇ ಚಾಲು ಇರ್ತದೆ. ಇವತ್ತು ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆವರೆಗೂ ಓನ್ಲಿ ಎಮರ್ಜೆನ್ಸಿ ಅಷ್ಟೇ ಚಾಲು ಇರ್ತದೆ.
ಶುಶ್ರೂಷಣಾಧಿಕಾರಿ ಲಕ್ಷ್ಮಿ ಮಾತನಾಡಿ, ಹೆಣ್ಣಿಗೆ ಎಲ್ಲ ರಂಗದಲ್ಲೂ ಭದ್ರತೆ ಒದಗಿಸಬೇಕು. ಇಂತಹ ಘಟನೆಗಳು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತಾಗುತ್ತವೆ. ಈ ಕೃತ್ಯ ಮಾಡಿದವರನ್ನು ಆದಷ್ಟು ಬೇಗ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು.
ಆಗಿದೆ. ಬಟ್ ಇಂತಹ ದೃಶ್ಯ ಎಂಥವರನ್ನು ಕೂಡ ತಲೆ ತಗ್ಗಿಸುವಂತಾಗಿದೆ, ಹೆಣ್ಮಕ್ಳಾಗಿರ್ಲಿ, ಗಂಡ್ಮಕ್ಳಾಗಿರ್ಲಿ. ಬಟ್ ನಮಗಿದು ಪ್ರೊಟೆಸ್ಟ್ ಅಂತ ಹೇಳ್ತಾರೆ ಅಷ್ಟೇ. ಬಟ್ ಇದು ಸ್ವತಂತ್ರ ಬಂದಾಗಿನಿಂದ ನಮಗೆ 12 ಗಂಟೆಗೆ ಸ್ವತಂತ್ರ ಸಿಕ್ಕಾಗ ಒಂದು ಹೆಣ್ಣು ಮಗು ಓಡಾಡಿದ್ರೇ ಅಥವಾ ಧೈರ್ಯವಾಗಿ ಮನೆ ಬಂದು ಸೇರಿದ್ರೆ ನಮಗೆ ಸ್ವತಂತ್ರ ಸಿಕ್ಕಿದೆ ಅಂತ ತಿಳ್ಕೊಂಡು ತಲತಲಾಂತರದಿಂದ ಹೇಳ್ಕೊಂತ ಬರ್ತಾ ಇದ್ದಾರೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಗಂಡ್ಮಕ್ಳಿಗಾಗಿರ್ಲಿ, ಹೆಣ್ಮಕ್ಳಿಗಾಗಿರ್ಲಿ, ಈ ಒಂದು ಸ್ವತಂತ್ರನ ದುರುಪಯೋಗದ ಮೂಲಕ ಈ ಥರ ಕೃತ್ಯಗಳನ್ನು ಎಸಗ್ತಾ ಬರ್ತಾ ಇದ್ದಾರೆ. ಇಂತಹ ಒಂದು ಕೃತ್ಯ ಇಡೀ ದೇಶವನ್ನೇ ಎಲ್ಲರಿಗೂ ತಲೆ ತಗ್ಗಿಸುವಂತಾಗಿದೆ. ಆದ್ದರಿಂದ ಇಂತಹ ಕೃತ್ಯವನ್ನು ಪ್ರತಿಭಟನೆ ಮಾಡಲಿಕ್ಕೋಸ್ಕರ ನಾವು ಸಹಕಾರವನ್ನು ನೀಡ್ತಾ ಇದ್ದೀವಿ.
ಸಾರ್ವಜನಿಕರ ತುರ್ತು ಸೇವೆಗಳಿಗೆ ಯಾವುದೇ ತೊಂದರೆ ಆಗದಂತೆ ಮುನ್ನೆಚ್ಚರಿಕೆ ವಹಿಸಲಾಯಿತು. ಹಿರಿಯ ಶುಶ್ರೂಷಕ ಅಧಿಕಾರಿ ಬಸಮ್ಮ ಸಾರ್ವಾಡ್, ಸಂಜಯ್ ಭೋಸಲೆ, ಶಿವಣ್ಣ ಮಾಗಿ, ಮಹಮ್ಮದ್ ರಫೀಕ್ ಬಾಗ್ವಾನ್, ರಾಜಶ್ರೀ ಅಲ್ಗುಂಡಿ, ನಶ್ರೀನ್ ಮುಲ್ಲಾ, ಅಬ್ದುಲ್ ಹಮೀದ್ ಹಾಲ್ಯಾಳ್, ಶಿವಕುಮಾರ್ ಬಂಡ್ರೋಳಿ, ಡಾಕ್ಟರ್ ಎಚ್ ಚವ್ಹಾಣ್, ರೇಖಾ ಪಾಟೀಲ್, ಸಲೀಂ, ಚೇತನ್ ಕಲ್ಲುಂಡಿ, ಪ್ಯಾರಾಮೆಡಿಕಲ್ ಕಲಿಕಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.